ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ಕೋತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ನಾನು ಬೆಳಗ್ಗೆ ಏಳು ಒಂದು ಏಳು ಮೇಲೆ ಆಗೈತ್ರಿ, ಏಳು ಆಗೈತ್ರಿ ಇವಾಗ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಬೆಳಗ್ಗೆ ಬೆಳಗ್ಗೆನೆ ಮಳೆ ಹತ್ಕೊಂಡದ್ರಿ ನಮ್ಮ ಕಡೆಗೆ. ರಾತ್ರಿ ನಸುಕ್ನಾಗ ಹಿಡ್ದು ಹೊಂಟದ್ರಿ, ನಸುಕಿನಾಗ ಮೂರು ನಾಲ್ಕರಿಂದ ಹೊಂಟದ್ರಿ ಮಳಿನು. ಸಣ್ಣ ಮಳೆ ಹೊಂಟದಲ್ರಿ, ಅದಕ್ಕೆ ಕೆಲಸ ಹತ್ತದೇನಿಲ್ಲ ಗೊತ್ತಿಲ್ಲ ರೀ, ಇನ್ನೂ ಅವರು ಏನೂ ಹೇಳಿಲ್ಲ. ಇವತ್ತೇನು ಹತ್ತಂಗೆ ಕಾಣಲ್ರಿ. ಮೊದಲೇ ಮೊನ್ನೆ ಮಳೆ ಬಂದ್ಕೆರೆ ಎಲ್ಲ ಹಸಿ ಆಗಿತ್ತಲ್ರಿ. ಅದ್ರ ಕಾಲಾಗ ಈಗ ಮತ್ತೆ ಮಳೆ ಬಂದು ತೀರಾ ಹಸಿ ಐತಂದ್ರೆ ಕಸ ಬರಂಗಿಲ್ಲ ರೀ. ಅದಕ್ಕಾಗಿ ಇವತ್ತಿರ ಹಿಂಗೆ ಕಾಣಲ್ರಿ. ನೋಡ, ಫೋನ್ ಹಚ್ಚಿ ಕೇಳ್ಕೊತೇವ್ರಿ ಅವ್ರಿಗೂ ಕೆಲಸ ಅದೇನಿಲ್ಲ ಅಂತೇಳಿ. ಏನು ಹತ್ತದ ನೋಡ್ರಿ, ನಮ್ಮ ರಚ್ಚುನು ಜಳಕ ಮಾಡ್ಯಾಳ, ಹೋಗೋದ ಅಂತೇಳಿ ಜಲ್ದಿ ಜಳಕ ಮಾಡ್ಸೀನಿ ಆಕೀನು. ಕರ್ಕೊಂಡು ಒಯ್ಬೇಕಲ್ರಿ ಆಕಿಗೆ, ಅದ್ರ ಕಾಲಾಗೆ ಜಳಕ ಮಾಡ್ಸೀನಿ, ಎಲ್ಲ ಮಾಡ್ಸೀನಿ ರೀ ಆಕಿಗೆ. ಅಡುಗೆನೂ ಆಗೈತ್ರಿ ನಮ್ಮದು. ಅನ್ನ ಮಾಡೀವಿ, ಆಮೇಲೆ ಒಂದು ಸ್ವಲ್ಪ ಶೇಂಗಾ ಸಾರು ಮಾಡೀವಿ. ರೊಟ್ಟಿ ನೋಡ್ರಿ ಎಷ್ಟು ಅದಾವ ಅಂತೇಳಿ ಅಲ್ಲಿ ರೊಟ್ಟಿ ಅದಾವ್ರಿ, ಅದಕ್ಕೆಲ್ಲ ರೊಟ್ಟಿ ಮಾಡಿಲ್ಲ. ಅವೇ ರೊಟ್ಟಿ ಒಯ್ಬೇಕಂತೇಳಿ ಬಿಟ್ಟಿದ್ರು. ನಾನು ಇನ್ನೂ ಕೇಳ್ಕೊತೀನಿ ರೀ ಅವರಿಗೆ, ಇನ್ನೂ ಕೆಲಸ ಅದೇನಿಲ್ಲ ಅಂತೇಳಿ. ತಿಕ್ಳ ತೆಗರಿ ಕುಂದ್ರಿ, ಇಲ್ಲಿ ಹಚ್ತೀನಿ. ನಾ ತಿಕ್ಳ ಹಚ್ಕೊಂಡಿನಂತೇಳಿ ಆಕಿನೂ ತಿಕ್ಳ ಬೇಡ್ದಳ್ರಿ, ಆಕಿನೂ ತಿಕ್ಳ ಹಚ್ಚದ. ಆಯ್ತು ರೀ, ತೊಗೊಂಡೋಡ್ರಿ. ಅಚಾನಕ್ ನಾ ಕುಡ್ಲಿಲ್ಲ ಅಂದ್ರೆ ಇಟ್ಟಡಿಗೆ ಹತ್ತಿಳ್ರಿ, ಅದಕ್ಕೆಲ್ಲ ಗಪ್ಪ ನಾನು ಕೊಟ್ಬಿಟ್ರಿ, ಸುಮ್ಮ ಕಿರಿಕಿರಿ ಯಾಕಂತೇಳಿ. ಆಕಿನೂ ನೋಡ್ರಿ ತಿಕ್ಳ ಹಚ್ಕೊಳಕ್ರ ಇದು ಹಾಕುತ್ತಾಳ್ರಿ. ಹಾಂ, ಹಚ್ಕೋ ನೋಡ್ರಿ, ಹಚ್ಕೊಳಕತ್ತಾಳ್ರಿ ಆಕಿನೂ ತಿಕ್ಳ. ನಾ ಹಚ್ಲಿ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಮಾಡಿ ನೋಡ್ರಿ, ನಾನು ಅನ್ನ ಮಾಡೀನಿ ರೀ ಕುಕ್ಕರ್ದಾಗ. ಆಮೇಲೆ ಶೇಂಗಾ ಸಾರು ಮಾಡೀನಿ ರೀ. ಬಿಸಿ ಬಿಸಿ ಶೇಂಗಾ ಸಾರು ಅನ್ನ ರೆಡಿ ಆಗ್ಯದ್ರಿ. ಅವರು ಎಲ್ಲ ಹೊರಗೆ ಮಳೆ ಹೊಂಟದ್ರಿ, ಮಳೆಗೆ ಇದು ಮಾಡತ್ತಾರ ನೋಡ್ರಿ ಅಲ್ಲಿ. ರಾಯಣ ಪಿಶಿ ಅಂತ ಒಯ್ದು ಅವನು ಹೊಂಟಾರ ನೋಡ್ರಿ ಮಾಮ. ನೀಲ್ಕೆ ಹರಿದ್ರಿ ಇಟ್ಟತನ ಗಿಡದಾನ ನೀಲ್ಕೈ ಅರ್ಬಿ ತೆಗೆದ ಕೆರೆ ನೀಲ್ಕೈ ಹರಿದ ಕೆರೆ ನೀಲ್ಕೈ ಒಯ್ಲಾಗತ್ತಾರ್ರಿ ಮಾಲಕರು ಹೊಂಟಾರ್ರಿ. ಮಳೆ ನೋಡ್ರಿ ಮುಂಜ್ ಮುಂಜಾನೆ ಒಳಗೆ ಹೆಂಗೆ ಹತ್ತದ ಅಂತೇಳಿ. ರಾ ರಾಣಗತ್ ಕರಿ ಮತ್ತೆ ಎಲ್ಲಿ ತೊಯ್ತದ ರಾಣ ಹೋಗ್ಯಾರ್ರಿ ಅವ್ರು ನೀಲ್ಕೆ ಪಿಶಿ ಕೊಡ್ಲಕ್ಕ ಅವ್ರಿಗೆ ಮೈ ತೊಯ್ಸ್ಕೊಳಕ. ಕರ ಇಲ್ಲೇ ಕಟ್ಟ್ಯಾರಿ, ಕರ ತೊಯ್ಲಿಗತ್ತದ್ರಿ. ನಮ್ಮ ರಚ್ಚು ನೋಡ್ರಿ ಇಳ್ಯಾಕ ಎಷ್ಟು ಟ್ರೈ ಮಾಡತ್ತ ಅಂತೇಳಿ. ಏನು ಇಳಿಗ್ ಬರ್ಲಾಗ್ಯದ ಓ ಮಮ್ಮಿಗಿ ಹ್ಞೂ ಇಳಿಸ್ಲಿ ಐಶ್ಯಾ. ರಾಯಣ ತಲ್ಲಿ ಹೋಗ್ಯಾರ ನೋಡು, ಅಲ್ಲಿ ಹೋಗ್ಯಾರ ನೋಡಿ ನೀರ್ಕೆ ತರ್ಲಕ್ಕ. ರಾಯಣತ್ ನೀರ್ ತರ್ಲಕ್ಕ ಹೋಗ್ಯಾರ ನೋಡ್ರಿ. ಇನ್ನು ಬಾಂಡೆ ಅದಾವ್ರಿ, ಬಾಂಡೆ ತಿಕ್ಬೇಕು. ಅಡ್ಗೆ ಅಂತ ಎಲ್ಲ ಆಗೈತ್ರಿ ಇವಾಗಂತ್ರ ನಂದು. ಇನ್ನೇನು ಬಟ್ಟಿ ಬಾಂಡೆ ಅದಾವ್ರಿ. ಬಟ್ಟಿ ಮಳೆಯರಿ ಹೊಂಟದ, ಬಟ್ಟಿ ಒಗ್ಯದ ಹೆಂಗೋ ಗೊತ್ತಿಲ್ಲ, ಎಲ್ಲಿ ಒಣಾಕ್ಬೇಕು. ಇಲ್ಲಿ ಒಳಗೆ ಒಂದು ಜರ ಹಗ್ಗ ಕಟ್ಟೀನಿ ರೀ, ಅಲ್ಲೇ ನೋಡ ಹಾಕ್ತೀನಿ ರೀ. ನೋಡ್ರಿ ಅಲ್ಲಿ ಮೈ ತೊಯ್ಸ್ಕೋತ ಬಂಟ್ರ ನೋಡ್ರಿ ಅವರು. ಹಾಂ, ಇಲ್ಲೇ ಕುಂದ್ರಿ ಈಗ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ಬೇಡ್ರ.
ಅರ್ಬಿ ತಾವಲ್ತು ಎಲ್ಲ ಆಗ್ಯದ್ರಿ. ಅದೆಷ್ಟು ಮಾಡ್ಕ್ಯಾರ ನಾನು ಬಿಟ್ಬಿಡ್ತೇನೆ ರೀ. ಚಂತನ ಮಳೆ ಬರಂಗೆ ಕಾಣ್ತದ, ಯಾಕಂದ್ರೆ ಪೂರಾ ಮಾಡಂದ್ರೆ ಮಾಡಾಗ್ಯದ್ರಿ, ಅಷ್ಟು ಕಂಡಪಟ್ಟಿ ಮಾಡಾಗೈತಿ. ಏನೇನು ಮಾಡ್ತದ್ರಿ ಅನ್ರಿ ಮಳೆ ಚಂತನ ನೋಡಿದ್ರೆ ಗೊತ್ತಾಗ್ತದಲ್ರಿ. ಇನ್ನ ಇವಾಗಂತೂ ಏಳು ಐವತ್ತಕ್ಕೆ ಟೈಮ, ಏಳಕ್ಕೆ ಮಳೆ ಸ್ಟಾರ್ಟ್ ಆಗ್ಯದ. ಚಂತನ ಯಾವಾಗ ಕಟ್ಟಾಗ್ತದ ಯಾವಾಗಿಲ್ಲೋ ಗೊತ್ತಿಲ್ಲ ರೀ. ನೋಡ್ರಿ ಮಳೆ ಕಟ್ಟಾಗ್ಯದ, ಅರ್ಬಿನೂ ಒಗ್ದು ಹಾಕೀನಿ ರೀ, ಗಾಳಿ ಆಡ್ತಾವ ಅಂತೇಳಿ ನಾನು. ಇವರು ಕೂತಾರ್ರಿ ಇಲ್ಲಿ ನೋಡ್ರಿ, ರಾಯಣ ರಚ್ಚು ಎಲ್ಲರೂ. ಅರ್ಬಿನೂ ಆರಾಕೇನ್ರಿ ನೋಡ್ರಿ, ಗಾಳಿ ಆಡ್ಲತ್ತಾವ. ಮಳೆ ಇಲ್ರಿ ಇವಾಗ, ಬಿಸಿಲು ಬಿದ್ದಿಲ್ಲ, ಜಸ್ಟ್ ಗಾಳಿ ಬಿಟ್ಟದ್ರಿ. ನಮ್ಮ ಮಾಮನ ಕಣ್ಕಿ ತಂದು ಎಮ್ಗಳಿಗೆ ಮೇವು ಕತ್ತರಿಸಿ ಹಾಕಿದ್ರಿ. ನಮ್ಮ ರಾಣ ಎಲ್ಲ ಕೂತಾರ, ರಾಧಿಕಾತ ಎಲ್ಲರದು ಊಟ ಆಗ್ಯದ್ರಿ. ಊಟ ಗೀಟ ಎಲ್ಲ ಮಾಡೀವ್ರಿ ನಾವು, ಊಟ ಮಾಡ್ಕ್ಯಾರ ಕೂತೀರಿ. ಬರತ್ ಬಾ ಬಂದು ನೋಡ್ರಿ ನಮ್ಮ ರಚ್ಚು. ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ಆಕಿನೂ ನೆಗಡಿ ಬಂದದ್ರಿ ಒಂಜರ, ನೆಗಡಿ ದವಾ ಅಂತ ಅದ ರೀ ಹಾಕೀನಿ ರೀ. ಇನ್ನು ಬಾಂಡೆ ಅದಾವ್ರಿ, ಬಾಂಡೆ ತಿಕ್ಬೇಕು. ಬಾಂಡೆ ಇಷ್ಟು ಅದಾವ ಅಂದ್ರೆ ಆಯ್ತು ನೋಡ್ರಿ, ಎಲ್ಲ ಕೆಲಸ ಆದಂಗೆ. ಮಾಮನೂ ಆ ಕಡೆ ಇದು ತ ಬೆಳೆ ಏನು ತ ಕಿತ್ಲಕ್ಕೆ ಹೋಗ್ಯಾರ ರೀ ಅವರು, ಮಳೆ ಕಟ್ಟಾಗ್ಯದಲ್ರಿ ಅದಕ್ಕೆ. ನೋಡ್ರಿ ಇವಾಗ ರಾಯಣ ನಾನು ರಚ್ಚು ಕೂತೀವ್ರಿ. ಹಾಯ್ ಮಾಡಿ ರಚ್ಚು.
ಹಾಯ್.
ಹಾಯ್. ನಮ್ಮ ರಾಯಣ್ಣ ನೋಡ್ರಿ, ನಂದೆರಡು ನಾಲ್ಕು ದಿನ ರೀ ನಮ್ಮ ರಾಯಣ್ಣ ಹೋತಾನ್ರಿ. ಅಲ್ಲ ರಾಯಣ ಸಾಲಿಗೆ ಹೋತಾನ್ರಿ ಅವನು, ಅವ್ರ ಅತ್ತಿ ಬಲ್ಲಿ ಇರ್ತಾನ್ರಿ ಅಲ್ಲಿ. ನಾವು ಸುಮ್ಮ ಕೂತೀವಿ ನೋಡ್ರಿ. ಮಾಮನು ಹಿನಾಯಿಗತ್ತೇಳಿ ನಿನ್ನೆ ಉಣ್ಸಿರ್ರಿ ಕಬ್ಬಿಗೆ ನೀರ. ಇವಾಗ ತಳಗಿನ ಕಬ್ಬು ಅದ ರೀ ಆ ಕಡೆ, ಮೊನ್ನೆ ತೋರಿಸಿದಲ್ರಿ ನಾನು. ಅಲ್ಲಿ ಹೊಲ ಇದು ಖಾಲಿ ಹೊಲ ಐತಲ್ರಿ, ಅದ್ರ ಮಗಲನ್ ಕಬ್ಬ ನೋಡ್ರಿ. ನಮ್ಮ ರಚ್ಚು ಎಷ್ಟು ಮುದ್ದು ಮುದ್ದಾಗ್ಯಾಳ ಅಂತೇಳಿ ಹೊಲ್ದಾಗ ಬಂದು ಬೆಳ ಬೆಳಗಾಗ್ಯಾರ ರೀ ಹೊಸು ಮಂದಿ ಇವ್ರು, ಚಂದ ಆಗ್ಯಾರ ಇಲ್ಲಿ ನೀರ ಮನಸ್ಸವ್ರಿ ಇವ್ರಿಗೆ. ಓ ಮಮ್ಮಿ ನೋಡ್ರಿ, ಮತ್ತೆ ಆಗಲೇ ಟಿಕ್ಳೆ ತೊಗೊಂಡಾಳ, ಮತ್ತೆ ಹಚ್ಕೊಂಡಿನಿ, ಮತ್ತೆ ತೊಗೊಳಕ್ಕೆ ಬಂದಾಳ್ರಿ ಆಕಿ ಅಂತ. ಬರೇ ಟಿಕ್ಳೆಗೆ ಕಾಳತ್ತಾಳ್ರಿ ನಮ್ಮ ರಚ್ಚು. ಆ ಬಾಂಡೆನ ತಿಕ್ಕಿನ್ರಿ ನೋಡ್ರಿ ಅಲ್ಲಿ, ಅಷ್ಟು ಬಾಂಡೆ ತಿಕ್ಕಿ ಅಲ್ಲಿ ಮುಂದೆ ಎಲ್ಲ ತೊಳ್ಕೊಂಡ್ರಿ ನಾನು. ನಿನ್ನೆ ತಳಿ ಅಲ್ಲೆಲ್ಲ ಇದು ಮಾಡಿರಿ. ಇವ್ವಾ ತೆಗಿಬೇಡ, ನಿಂಗೆ ಮತ್ತೊಂದು ತಂದು ಕೊಡ್ತಾನ್ರೆ ತೆಗ್ದು ತಾ ರಯಾ ತಂಗಿ ಮತ್ತೊಂದು ತೊಂಬ ತೊಂಬ ಹೋಗೈತಿ. ಹ್ಞೂ ನಿಂಗೆ ಮತ್ತೊಂದು ತಂದು ಕೊಡ್ತಾನ. ಹ್ಞೂ ಅಲ್ಲಿ ನೋಡ್ರಿ ಅಲ್ಲಿ ಕಾಣತ್ತದಲ್ರಿ, ಅದಷ್ಟು ಇದು ಮಾಡ್ಯಾರ್ರಿ. ಎಲ್ಲ ಫಳಫಳ ಇತ್ರಿ ಅಲ್ಲೆಲ್ಲ, ಹುಳ ಹುಬ್ಟಿ ಬರ್ತಾವ ಅಂತೇಳಿ ನಿನ್ನೆಲ್ಲ ಮಾಲ್ ಹಾಕಿ ಮಾಡಿ ಅದಕ್ಕೆಲ್ಲ ಚಂದ ಮಾಡ್ಕೊಂಡಾರಿ ನೋಡ್ರಿ. ಬಾಕಲ್ ಬಲ್ಲಿ ಆಮೇಲೆ ಅಚ್ಚಿ ಕಡೆ ಸೈಡಿಗೂ ಮಾಡ್ಕೊಂಡಾರ್ರಿ. ಆ ಸೈಡಿಗತ್ತೆಲ್ಲ ಫುಲ್ ಪ್ಯಾಕ್ ಮಾಡ್ಕೊಂಡಾರ್ರಿ ಅವರು. ಏನು ಇವಾಗೇನು ಎದ್ರ ಭಯನೂ ಇಲ್ರಿ ಹುಳ ಹುಬ್ಟಿದ್ದು. ಮತ್ತು ಒಲಿ ನಾನು ದೊಡ್ಡ ದೊಡ್ಡ ಕಲ್ಲು ಇಟ್ಟಿದಲ್ರಿ, ಇಟಂಗಿ ಸಿಕ್ಕು ಇಟಂಗಿಲೇ ತಂದ್ಕೆರೆ ಆ ರೀತಿ ಹಾಕೊಂಡಿನ್ರಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಮಣ್ಣತ್ತ ಹಾಕ್ಬೇಕ್ರಿ, ಮಣ್ಣು ಹಾಕಿ ಚಂದಾಗಿ ಇದು ಮಾಡಬೇಕು. ತಂದು ನೋಡ್ರಿ ನಮ್ಮ ರಾಯಣ
ಚಿಟಿಕೆ.
ತಾ ಕಿತ್ತಿದಿ.
ಹಚ್ಕೋತಾಳೆ ನಮ್ಮ ರಚ್ಚು ಟಿಕ್ಳೆ ಹಚ್ಕೋತಾಳ್ರಿ. ಈಗ ಟಿಕ್ಳೆ ಹಚ್ಕೊಂಡಿ ಮಮ್ಮಿ ಹಚ್ಕೊಂಡ್ ನೋಡ್ರಿ. ನಮ್ಮ ರಚ್ಚು ಎರಡು ಚಂದ ಕಾಣತ್ತಾಳ ನೋಡ್ರಿ. ನಿದ್ರ ಆತದ್ರಿ ನಮ್ಮ ಗೊಂಬೆಗೆ. ರಚ್ಚುನು ಅಲ್ಲಿ ಇದವಂತಿಗೆ ಹೋದಲ್ಲೆಲ್ಲ ಆಕೆಗೆ ರಚ್ಚು ಅಂತ ಒದರಲ್ರಿ ಅವರು. ಚಿನ್ನಿ ಚಿನ್ನಿ ಚಿನ್ನು ಚಿನ್ನು ಅಂತ ಒದರ್ತಾರ್ರಿ, ಹೋಗಿ ಕೊಡ್ತಾಳ್ರಿ ಈಕಿ. ನೋಡ್ರಿ ಎಷ್ಟು ಬೆಳ್ಳಗೆ ಹ್ಯಾಂಗ ಆಗ್ಯಾಳ ಅಂತೇಳಿ ನಮ್ಮ ರಚ್ಚು. ಹೋಗ್ಯಾರ್ರಿ ಅವರು ಕಬ್ಬಿ ನೀರು ಉಣ್ಸಕ. ಇನ್ನ ಕಟ್ಗೆ ಇಲ್ರಿ, ಬರೇ ತೊಗರಿ ಕಟ್ಗೆ ಅದಾವ ನೋಡ್ರಿ ಅಲ್ಲಿ. ಇನ್ನ ಇದ್ರ ಕಟ್ಗೆ ಇಲ್ರಿ, ದಮ್ಮನ್ ಕಟ್ಗೆ. ಆ ಕಡೆ ಒಂದು ಸ್ವಲ್ಪ ನೋಡ್ಬೇಕ್ರಿ, ಕಟ್ಗೆ ಅದಾವ್ರಿ ಆ ಕಡೆ. ಹೋಗಿ ತಂದು ಹಾಕ್ಬೇಕ್ರಿ. ಈಗ ಗಾಳಿಗೆ ಹಾರಾಡ್ತಾವ, ಆರ ಆರ್ದು ಅಂದ್ರೆ ಒಲಿಗೆ ಹತ್ತಾವ್ರಿ, ಇಲ್ಲಿಕಂದ್ರೆ ಹಸಿದ್ದು ಅಂದ್ರೆ ಹತ್ತಂಗಿಲ್ಲ. ತಂದು ಹಾಕ್ತೀನಿ ರೀ ಇವಾಗ. ರಚ್ಚು ಮನಗಿಸಿ ಹೋಗ್ತೀನಿ ರೀ ಈಕಿ. ನಾನು ಕೂಡ ಆದ್ರೆ ನಂಗೆ ತರೋದಾಗಲ್ರಿ ಈಕಿ ಹೊತ್ಕೊಂಡ್ ಕೆರೆ. ಈಕಿ ಮನಗಿಸಿ ಶಾದು ಕುಂದ್ರಿಸಿ ಹೋಗ್ತೀನಿ ರೀ. ರಾಯಣ್ಣ ನಾನು ತರಕ್ಕೆ ಹೋಗ್ತೀವಿ ರೀ ಅಲ್ಲಿ ಕಟ್ಟಿಗೆ. ಕಟ್ಟಿಗೆ ತಂದು ಬಳಕ ಮಾಡ್ಬಾಕ ಬಂದು ಒಲೆಗೆ ಮಣ್ಣು ಹಾಕ್ತೀನಿ ರೀ ನಾನು. ಮಣ್ಣಿನೇ ಚಂದ ಪತಡಿ ಹಾಕೊಂಡಂಗೆ ಮಾಡ್ತೀನಿ ರೀ. ಈಗ ನಿದ್ದೆ ಬರ್ತದ್ರಿ ಆಕೇನು. ಈಗ ಎರಡು ಮೂರು ದಿನ ಆಯ್ತು ಒಂದಕ್ಕೆ ಒಂದು ಗಂಟೆ ಮಕ್ಕೊಳಗತ್ತಾಳ್ರಿ. ಇವಾಗಂತ್ರ ಒಂದು ಗಂಟೆ ಮಕ್ಕೊಳಗತ್ತಿಲ್ಲ ರೀ ಈಕಿ ಸದಾ. ಈಗ ಮನಗಿಸಿ ಹೋಗ್ಬೇಕಂತೇಳಿ ನಂದದ ರೀ. ಮಕ್ಕೋತಳ ಇಲ್ಲಿ ಗೊತ್ತಿಲ್ಲ ರೀ ನನಗನು. ಹೆಂಗಾರ ಮಾಡ್ಕ್ಯಾರ ಮನಗಿಸಿ ಹೋಗ್ತೀನಿ ರೀ ಈಕಿ. ನೋಡ್ರಿ ನೋಡ್ರಿ ಅಲ್ಲಿ ಮಾಮ ನಿಂತಾರ. ಅವ್ರಂದ್ರೆ ನೀರು ಚಾಲು ಆಗ್ಯಾವ ಇಲ್ಲಿ ನೋಡತ್ ಹೇಳ್ಯಾರ್ರಿ. ನೀರು ಕರೆಂಟ್ ಬಂದವಲ್ರಿ ನೋಡ್ರಿ, ಅಲ್ಲಿ ನೀರು ಚಾಲು ಆಗ್ಯಾವ. ಇವಾಗ ನೀರು ಉಣ್ಸಕ್ಕೆ ಹೋಗ್ತಾರ್ರಿ ಅವರು. ಸಣ್ಣ ಬೀಳತಮ್ಮ, ಸಣ್ಣ ಬೀಳತ್ತ. ನೀನು ಓಟ್ ಬಿದ್ದೀವಲ್ಲ ಹಂಗಿಲ್ಲ, ಅಷ್ಟೇ ಮೀಡಿಯಮ್ದಾಗ ಹೋಗ್ತಾರ್ರಿ ಅವರು ಈಗ ನೀರು ಉಣ್ಸಕ. ನೋಡ್ರಿ ಅವರು ತಿರ್ಗಾಡತ್ತಾರ ನೋಡ್ರಿ. ಇವಾಗ ನೋಡ್ರಿ ನೀರು ಬಿಟ್ಟಾರ್ರಿ, ನೀರು ಹೊಂಟಾವಲ್ರಿ. ಅಲ್ಲಿ ನೀರು ಸ್ಟಾರ್ಟ್ ಚಾಲು ಮಾಡಿರಲ್ರಿ, ತೋರಿಸ್ದಲ್ರಿ ನಾ ಅವಾಗ. ಇವಾಗ ಹೊಂಟಾವ್ರಿ ಸಣ್ಣಾಗಿ ತಳಗ ಮಾಡಿ ನೋಡ್ರಿ ಎಷ್ಟಾಗ್ಯದ ಅಂತೇಳಿ. ಕಂಡಪಟ್ಟಿ ಮಾಡಾಗೈತ್ರಿ. ಮಳಿನೂ ಹೊಂಟದ, ಹಂಗೆ ಮ್ಯಾಲ ನೀರನ್ನು ಬಿಡು ಅಂದಾರ್ರಿ ಮಾಲಕರು. ಅದಕ್ಕಲಾಗಿ ಅವರು ಮಾಡಾಗ್ಯದ ಯಾಕಿರ್ಲಕ್ಕ ನೀರನ್ನು ಬಿಡು ಅಂದಾರ. ಅವ್ರು ಹೇಳಿದ್ದು ಮಾಡ್ಬೇಕಲ್ರಿ. ಅದಕ್ಕಲಾಗಿ ಅವರು ಹೊಂಟಾರ್ರಿ ನೀರು ಇದು ಮೋಟ್ರ್ ಚಾಲು ಮಾಡಕ್ಕೆ. ಸಣ್ಣ ಮಳೆ ಬರ್ತದ, ಆಮೇಲೆ ಮಾಡ್ನೂ ಆಗ್ಯದ, ಮಳೆ ಗಿಳಿ ಬಂದತ್ತು, ಜಲ್ದಿ ಮೋಟ್ರ್ ಚಾಲು ಮಾಡ್ಬೇಕಂತೇಳಿ ಓಡ್ಲತ್ತೀರ್ರಿ ಅವರು. ಒಂದು ಸವನ ಅಲ್ಲಿ ಮೋಟ್ರ್ ಚಾಲು ಆಗಿತ್ತು. ಇನ್ನೊಂದು ಮೋಟ್ರ ಸಣ್ಣ ಬೀಳತ್ತಿತ್ತಲ್ರಿ, ಅದಕ್ಕೆ ಇನ್ನೊಂದು ಮೋಟ್ರ್ ಚಾಲು ಮಾಡೋದಿತ್ತು ರೀ. ಅದಕ್ಕಲ್ಲೇ ಪಟ್ಟನೆ ಬಂದು ಕೆರೆ ಅವರು ಇನ್ನೊಂದು ಮೋಟ್ರ್ ಚಾಲು ಮಾಡ್ಲಿಕ್ಕೆ ಬಂದ್ರಿ ಅವರು. ಇಲ್ಲದ ಮೋಟ್ರ್ ಅದು ಇದು ಇದ್ದಿದ್ದು ಮೂರೇ ನಾಲ್ಕು ಮೋಟ್ರ್ ಅದಾವೆ ರೀ. ಒಂದು ಬಂದದಂತ್ರಿ, ಎರಡು ಚಾಲು ಅದಾವು. ಅಲ್ಲಿ ಚಾಲು ಮಾಡಿದ್ರೆ ಅಲ್ಲಿ ಸಣ್ಣ ಬೀಳತನ ಇಲ್ಲಿ ಇಲ್ಲಿದು ಚಾಲು ಇದ್ದಿದ್ದು ಚಾಲು ಮಾಡಕ್ಕೆ ಬಂದಾರ್ರಿ ಅವರು. ನೋಡಿರಿ ಚಾಲು ಮಾಡಿದ್ರು. ಕರೆಂಟ್ದಾಗ ಇದು ಆತು ಅಂತೇಳಿ ಪಟ್ಟನೆ ಚಾಲು ಮಾಡಿದ್ರಿ ಮಳೆ ಬರೋದ್ರಾಗ. ಚಾಲು ಮಾಡ್ಕ್ಯಾರ ನೋಡ್ರಿ ಇವೆಲ್ಲ ಕರೆಂಟ್ ಎಟ್ಟಿದಾವ ಅಂತೇಳಿ. ಆಮೇಲೆ ಮುಚ್ಚಿದ್ರು. ಮುಚ್ಚಿ ಬರೋದ್ರಾಗ ನಮ್ಮ ರಚ್ಚು ನೋಡ್ರಿ ಕಾಲು ತಿಕ್ಕಿ ತಿಕ್ಕಿ ಅಳ್ಳಾಗತ್ತರು. ಯಾಕಂದ್ರೆ ನಾ ಒಂದು ಸ್ವಲ್ಪ ಕಟ್ಗೆ ತೊಗೋಬೇಕಂತ ಹೋಗಿದ್ರಿ, ಅದಕ್ಕಾಗ ಈಕೆ ಅಳ್ಳಾಗತ್ತಿಳ್ರಿ ಭಾಳ. ಕಾಲು ತಿಕ್ಕಿ ತಿಕ್ಕಿ ಅವರೆಲ್ಲ ಬಿಟ್ಟು ಹೋಗ್ಯಾರ ರಾಯಣ್ಣ ರಾಧಿಕಾ ಅವರು.
ರಚ್ಚುಂಬಲ್ ಕುಂದ್ರನ್ನ ಬಿಟ್ಕೆರೆ ಹೋಗ್ಬಿಟ್ಟಾರ್ರಿ ಅವರು. ಅವರು ರಚ್ಚುಗಿದು ರಂಬುಸಿ ಮಾಡ್ಕೆರೆ ಮತ್ತೆ ಹಿಂದ್ರ ಕಡೆಗೆ ಸನ್ಕಿ ತೊಗೊಂಡು ನೀರು ಉಣ್ಸೋಕೆ ಮಾಡಿದ್ರು ನೋಡ್ರಿ. ಇವಾಗ ಅಲ್ಲಿ ಮ್ಯಾ ತ ಮ್ಯಾಲೆ ಚಾಲು ಮಾಡ್ರೆ ಮ್ಯಾಲಿನ ನೀರು ಇಲ್ಲಿ ತೆಳಗೆ ಬರ್ಬೇಕು ರೀ ಅವು. ಅದಕ್ಕೆ ಇವಾಗ ಬಿಟ್ಟಾರ್ರಿ ಎಲ್ಲ ಇದು ಮಾಡ್ಕೆರೆ. ಇವಾಗೆಲ್ಲ ತೇರ ಮಿಂಡಿ ಅವ ನೀರು ನೀರು ತೇರ ಮಿಂಡಿ ಅಂದ್ರೆ ರೀ ಏರ ಇಳ್ವಿಗವ ಅಂತ್ರಿ. ಅವೆಲ್ಲ ಮೊದಲೇ ಈ ವರ್ಷ ಬಂದಿದ್ದೇವಲ್ಲ ರೀ ನಾವು. ಅವೆಲ್ಲ ಫಸ್ಟ ಒಳಗೆ ಹೋಗ್ಕೆರೆ ಚಂದ ಸೌಂಡ್ ಮಾಡ್ಕೋಬೇಕಂತ್ರಿ. ನೀರು ಎಲ್ಲೆಲ್ಲಿ ಹೋಗ್ತಾವ, ಎಕಡೆ ಎಕಡೆ ಹೋಗ್ತಾವ, ಸಾಲು ಬಿಟ್ಟು ಹೋಲಾರ್ದಂಗೆ ಮಣ್ಣು ಹಾಕ್ಕೋಬೇಕಂತ್ರಿ ಅವಕ್ಕೂ. ಆ ಕಡೆ ಈ ಕಡೆ ನೀರು ಆಗ್ಬಾರ್ದಲ್ರಿ, ಅದಕ್ಕಲಾಗಿ ಅವರು ನೀರು ಇದು ಮಾಡತ್ತಿರು, ಸೌನೆ ಮಾಡತ್ತಿರು. ಇದು ಮ್ಯಾಲಿನ ಕಬ್ಬು ರೀ, ಇದು ಅವ್ರು ನಿಂತಿದ್ದು ತಳಗಿನ ಕಬ್ಬ. ತಳಗಿನ ಕಬ್ಬಿಗೆ ಇವಾಗ ನೀರು ಉಣ್ಸತ್ತಾರ ರೀ. ಮಳೆ ಬಂದದ, ಎಲ್ಲ ಹೊಲ ನೆಂದದಂದ್ರೆ ಭೀ ಅವ್ರು ಹೇಳ್ಯಾರಲ್ರಿ, ಅದಕ್ಕೆಲಾಗ ಅವ್ರು ಹೇಳಿದ್ದು ಮಾಡ್ಬೇಕು ರೀ ನಾವು. ಅದ್ರ ಕಲೆಗೆ ಅವರು ನೀರು ಉಣ್ಸಕತ್ತೆ ಹೋದ್ರಿ. ಅಂದ್ರೆ ನೀರು ಉಣ್ಸೋದಂದ್ರೆ ಇದು ಅದು ಮಾಡ್ದಂಗೆ ರೀ ಅವ್ರೇನು ಹೈರಾಣಾಗಿ ಆ ಕಡೆ ಈ ಕಡೆ ತಿರುಗಾಡೋದು, ಒಳಗೆ ಹೋಗೋದು ಹೊರಗೆ ಬರೋದು ಇದೇ ಮಾಡ್ತಾರೆ ರೀ ಅವರು. ಅಂದ್ರೆ ಕಬ್ಬಿನಾಗ ತಿರುಗಾಡ್ಬೇಕಾದ್ರೆ ಮಾರಿ ಕೈ ಕಾಲು ಎಲ್ಲ ಚರ್ಸ್ತಾವೆ ರೀ ಅವ್ರಿಗಂತೂ. ಉದ್ದು ತೋಳಿನ ಅಂಗಿ ಹಾಕೊಂಡಿರ್ತಾರಲ್ರಿ, ಏನೂ ಅನ್ಸಂಗಿಲ್ಲ. ಅಂದ್ರೆ ಒಳಗೆ ಕಬ್ಬಿನಾಗ ತಿರುಗಾಡ್ಬೇಕಲ್ರಿ, ಅದೇ ಒಂದು ಸ್ವಲ್ಪ ಹೈರಾಣ ಬರ್ತದೆ. ಯಾಕಂದ್ರೆ ಸಣ್ಣ ಕಬ್ಬು ಇತ್ತಂದ್ರೆ ಏನೂ ಅನ್ಸಂಗಿಲ್ಲ ರೀ, ಎದೆ ಮತ ಅಥವಾ ಮೊಳಕಾಲು ತನ ಇತ್ತಂದ್ರೆ. ಯಾಕಂದ್ರೆ ಒಳಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಎರಡು ಬರ್ತದೆ. ಮಾರಿಗತ್ತೆ ಎಲ್ಲ ಚರ್ಚ್ಬಿಡ್ತಾವೆ ರೀ ದೊಡ್ಡ ಕಬ್ಬು ಇತ್ತಂದ್ರೆ. ಸಣ್ಣ ಕಬ್ಬು ಇತ್ತಂದ್ರೆ ಮೊಳ್ಕಾಲು ತನ ಎದೆ ಮಟ್ಟ ಇತ್ತಂದ್ರೆ ಏನೂ ಅನ್ಸಂಗಿಲ್ಲ ರೀ, ಒಳಗೆ ತಿರುಗಾಡಕ್ಕೆ ಮಾಡ್ಲಿಕ್ಕೆ ಬರ್ತದೆ. ಇದು ಎತ್ತರದಲ್ರಿ ಕಬ್ಬ, ಅದಕ್ಕೆ ಒಳಗೆ ಹೋಗೋದಾಗಲ್ಲ ರೀ. ನೋಡಿರಿ ಎಷ್ಟು ಎತ್ತರದ ಅಂತೇಳಿ. ನೀರು ಬಿಟ್ಟಾರ ಇವಾಗ. ನೀರು ಒಳಗೊಮ್ಮೆ ಹೋಗೋದು ಹೊರಗೊಮ್ಮೆ ಬರೋದು, ಅಲ್ಲಿಗೆ ಹೊಡ್ಡಿ ಹೊಡೆಯೋದು ಇಲ್ಲಿ ಹೊಡ್ಡಿ ಹೊಡೆಯೋದು ಆತವಲ್ರಿ. ಮತ್ತು ಅವಕ್ಕೆ ಎಲ್ಲೆಲ್ಲಿ ಹೊಡ್ಡಿ ಹೊಡಿತಾವ ಅಂತೇಳಿ ಹೋಗಿ ನೋಡ್ಕೆರೆ ಮತ್ತು ಅವಕ್ಕೆ ತಂದ್ಕೆರೆ ಈ ರೀತಿ ಮಣ್ಣು ಹಾಕ್ತಾರೆ ರೀ ಅವರು. ನೋಡಿರಿ ಇಲ್ಲಿ ಹೊಡೆದದ ಅಂತೇಳಿ ಇದು ಮತ್ತೆ ತಂದ್ಕೆರೆ ಹಾಕ್ಲಾಗತ್ತರು. ಏನು ಅಲ್ಲಿ ಎಲ್ಲ ತುಂಬ್ಯಾವ ಅಂತೇಳಿ ಹಾಕ್ಲಾಗತ್ತಾರೋ ಗೊತ್ತಿಲ್ಲ ರೀ ನನಗನು. ಅಂದ್ರೆ ಹೊಡ್ಡಿ ಹೊಡೆದಲ್ಲಿ ಹೋಗಿ ಹಾಕೇಬೇಕು ರೀ, ಇಲ್ಲಿಕಂದ್ರೆ ನೀರು ಹರಿದು ಬೇರೆ ಕಡೆ ಹೋಗ್ಬಿಡ್ತಾವೆ ರೀ ಅವು. ಅದಕ್ಕಲಾಗಿ ನೀರು ಹಚ್ಚಿದ್ರು ಎಲ್ಲ ಕಡೆ ಇದು ಮಾಡಿದ್ರು. ಆಮೇಲೆ ಆ ಕಡೆ ಒಳಗೂ ಹೋಗ್ಬೇಕಲ್ರಿ, ನಾವು ಒಳಗೆ ತಿರುಗಾಡಿ ಮಾಡಿ ನೋಡ್ಬೇಕು ರೀ ಎಲ್ಲೆಲ್ಲಿ ಏನೇನು ಆಗ್ಯಾವ ಅಂತೇಳಿ. ಆ ಕಡೆನೂ ನೀರು ಬಿಟ್ರೆ ಈ ಕಡೆ ನೀರು ಬಿಟ್ರೆ ಪೂರಾ ನೀರು ಬಿಟ್ಟಾರ್ರಿ. ಮೂರು ಮೂರು ಸಾಲಕ್ಕೆ ಏನು ಎರಡು ಎರಡು ಸಾಲಕ್ಕೆ ನೀರು ಹೋಗ್ತಾವೆ ರೀ. ಆ ಮೂರು ಮೂರು ಸಾಲಕ್ಕೆ ಒಂದು ತೊಲೆ ಹಿಂಗೆ ಬಿಟ್ರಲ್ರಿ, ಮೂರು ಸಾಲಕ್ಕೆ ನೀರು ಹೋಗ್ತಾವೆ. ಬಿಟ್ಟಾರ್ರಿ ಅವರು ಹೋಗಲ್ಯಾಕಂತೇಳಿ. ನೋಡಿರಿ ಇವಾಗ ಇದು ಫುಲ್ ಆಗ್ಯದೇನು ಅಂದ್ರೆ ನೀರು ಫುಲ್ ತುಂಬ್ಯದೇನು ರೀ ಅದು. ಅದ್ರ ಕಲೆಗೆ ಇದು ಬಂದ್ ಮಾಡತ್ತಾರ ರೀ. ಪೂರ್ತಿ ತುಂಬಿತಂದ್ರೆ ಬಂದ್ ಮಾಡ್ತಾರೆ ರೀ, ಇಲ್ಲಿಕಂದ್ರೆ ಇಲ್ಲ. ಸಣ್ಣ ಹೋಗಲ್ಲ ಹೆಂಗೆ ಅಂತೇಳಿ ಸಣ್ಣ ಬಿಟ್ಟು ಬಿಡ್ತಾರೆ ರೀ ಅವ್ರು ನೀರು. ಇವಾಗ ನೋಡಿರಿ ಸಣ್ಣ ಬಿಡ್ಲತ್ತಾರ ನೋಡಿರಿ ಕಲ್ಲು ಹಚ್ಕೆರೆ. ಅಟ್ಟೆ ನೀರು ಸಣ್ಣ ಹೋಗ್ಬೇಕಲ್ರಿ, ಓಟ್ ಹೋಗ್ಬಾರ್ದು ಅಂತೇಳಿ. ಯಾಕಂದ್ರೆ ತುಂಬಿ ಹರಿದು ಹೊಂಟು ಅಂದ್ರೆ ತುಂಬಿಕೆರೆ ಹೊರಗೂ ನೀರು ಹೋತ್ ಬರ್ತಾವೆ ರೀ. ಆಚೆ ಕಡೆ ಈಚೆ ಕಡೆ ಬೆಳೆಯತ್ತಿರ್ತಾವೆ, ಅದ್ರೊಳಗೆ ಹೋಗ್ಬಿಡ್ತಾವೆ ಅಂತೇಳಿ ಸಣ್ಣ ಬಿಡ್ತಾರೆ ರೀ ಅವರು ನೀರು ನೋಡಿ ನೋಡಿ. ಅದು ಅವರಿಗೆ ನೀರು ಉಣ್ಸೋರಿಗೆ ಗೊತ್ತಿರ್ತದೆ ರೀ, ನಮ್ಗೆ ಗೊತ್ತಿರಂಗಿಲ್ಲ ಅಲ್ರಿ. ಹಾಂ, ಅವರಿಗೆ ಎಲ್ಲ ಗೊತ್ತಿರ್ತದೆ ರೀ ಅದು. ಉಣ್ಸೋರು ನೀರು ಉಣಿಸ್ತಾರೆ ರೀ ಹೆಣ್ಮಕ್ಳನ್ನು, ಆದ್ರೆ ನಾ ಅಂತೂ ಉಣ್ಸಿಲ್ಲ ರೀ. ಹೆಣ್ಮಕ್ಳನ್ನು ಉಣಿಸ್ತಾರೆ ರೀ, ಭಾಳ ಜನ ಉಣಿಸ್ತಾರೆ, ಭಾಳ ಜನ ನೋಡೀನಿ ರೀ ನಾನು ನೀರು ಉಣ್ಸೋದು.
ರೈತರ ಜೀವನ ಅಂದ್ರೆ ಹಿಂಗೆ ನೋಡ್ರಿ, ಇದೇ ಚಂತನ ಇದೇ ಮಾಡ್ಬೇಕ್ರಿ ಅವರು ಹೊಲ್ದಾಗ ಇದ್ರಂದ್ರೆ. ಚ ಡೈಲಿ ಇದು ಮಾಡೋದ್ರಿ, ನೀರು ಉಣ್ಸೋದು, ಹೊಲ್ದಾಗ ಕಬ್ಬನ ತಿರುಗಾಡೋದು, ಆಮೇಲೆ ಹುಳ ಹುಬ್ಬಟಿ ಎಲ್ಲಾರೆ ಏನು ನೋಡ್ಲಾರೆ ತಿರುಗಾಡ್ಬೇಕ್ರಿ ಅವರು, ಯಾವುದು ಭಯ ಇರ್ಲಾರ್ದೇನೆ. ಒಳಗೆ ಹೋಗ್ಲಿಕ್ಕೆ ಅವ್ರಿಗೂ ಭಯ ಬರ್ತದೆ ರೀ. ಇವಾಗ ರೊಕ್ಕ ಕೊಟ್ಟವ್ರೆ ಇರ್ತಾರೆ, ಅದಕ್ಕಲಾಗೆ ಎಲ್ಲ ಭಯ ಬಿಟ್ಕೆರೆ ಹೋಗ್ಬೇಕಾಗ್ತದೆ ರೀ ಅವರು. ಹೋಗ್ಕೆರೆ ಕೆಲಸ ಮಾಡ್ಬೇಕಾಗ್ತದ. ನೀರು ನೋಡ್ರಿ ಸಣ್ಣ ಹರಿದು ಹೊಂಟಾವ ಇವಾಗ. ಇವಾಗ ನೋಡ್ರಿ ಹೆಂಗೆ ಹೊಂಟ್ರ ಕಬ್ಬನಾಗ ಅಂತೇಳಿ. ಈ ರೀತಿ ಕಬ್ನಾಗ ಹೋಗ್ಬೇಕ್ರಿ ಅವರು. ಕಬ್ಬಂತ್ರಿ ಎಟ್ಟು ಎತ್ತರ ಅದ ನೋಡ್ರಿ, ಇದ್ರೊಳಗೆ ಏನೂ ಕಾಣಂಗಿಲ್ಲ ರೀ, ಎಲ್ಲಿದು ಏನು ಬರ್ತದೆ ಅಂತೇಳಿ. ಆ ರೀತಿ ಹಾಗೆ ಹೊಂಟಾರ್ರಿ ಅವರು. ಯಾಕಂದ್ರೆ ಕಬ್ಬ ಎತ್ತರ ಅದಲ್ರಿ, ಅದಕ್ಕೆ ಏನೂ ಗೊತ್ತಾಗಂಗಿಲ್ಲ. ಈ ಕಡೆ ನೀರು ಬಿಟ್ಟಿಲ್ಲ ರೀ ಅವರು, ಆ ಕಡೆ ಬಿಟ್ರೆ ಆ ಕಡೆ ಹರಿದು ಹೊಂಟಾವ್ರಿ. ಈ ಕಡೆ ನಾವು ಉಣಿಸ್ಬೇಕು ರೀ ನೀರು, ಆ ಕಡೆ ಉಣ್ಸ್ಯಾರ, ಈ ಕಡೆ ಇಟ್ಟು ಬಾಕಿ ಅದ ರೀ, ಈ ಕಡೆ ಇಟ್ಟು ಉಣಿಸ್ಬೇಕು. ಇದಿಟ್ಟು ಉಣ್ಸಂದ್ರೆ ಮತ್ತೆ ವಾಪಸ್ ಮನೆಗೆ ಬಂದು ಮತ್ತೆ ಅವ್ರು ಏನು ಕೆಲಸ ಹೇಳ್ತಾರೆ, ದನಗಳಿಗೆ ಕಣಿಕೆ ಹಾಕೋದು, ಅದು ಹಾಕೋದು, ಅದೆಲ್ಲ ಮಾಡ್ಬೇಕು ರೀ. ನಾ ಬಂದು ದ ಕಣಿಕೆ ಕತ್ತರ್ಸೋದು, ಎಮ್ಗಳಿಗೆ ಮೊ ಹುಲ್ಲು ಗೊಳೆ ಹಾಕೋದು, ಅವೆಲ್ಲ ಮಾಡ್ಬೇಕು ರೀ ಅವರು. ಜಾಸ್ತಿ ಕೆಲಸ ಇರ್ತದೆ ರೀ ಅವರಿಗೆ. ಈ ಕಡೆ ಉಣ್ಸ್ಲಿಕತ್ತಾರ ನೋಡ್ರಿ, ಆ ಕಡೆ ಬಿಡ್ಬೇಕು ರೀ ನಾ, ಈ ಕಡೆ ಬಿಟ್ಟಾರ. ಈ ಕಡೆ ಸೈಡಿಗೆ ಕರಡಿ ಅದಲ್ರಿ, ಇನ್ನು ಇಲ್ಲಿ ಇನ್ನು ಕಬ್ಬು ಹಚ್ಚವ್ರಂತ್ರಿ, ಯಾವಾಗ ಹಚ್ತಾರೋ ಗೊತ್ತಿಲ್ಲ ನೋಡ್ರಿ. ಈ ಕಡೆ ಕರಡಿ ಅದಾವ್ರಿ. ಇಲ್ಲಿ ಕಬ್ಬು ಹಚ್ಚದ್ರಂದ್ರೆ, ಇಲ್ಲಿನೂ ಕಬ್ಬೇ ಹಚ್ಚದ್ರಂದ್ರೆ ಎಲ್ಲ ಕಡೆ ಕಬ್ಬೇ ಕಬ್ಬು ಆಗ್ತದ್ರಿ. ಇದು ಅಂತೂ ಗಿಡದಾಗ ನುಗ್ಗಿಕಾಯಿ ಹರಿದಿವಂತ, ನುಗ್ಗಿಕಾಯಿ ಆಗಿವಂತ್ರಿ. ಅದಕ್ಕೆ ನುಗ್ಗಿಕಾಯಿ ಹರಿದಿಟ್ರು ಅವರು. ನೋಡ್ರಿ ಗಿಡ ಎಷ್ಟು ದೊಡ್ಡದಂತೇಳಿ, ಒಂದು ಎರಡು ಅಥವಾ ಮೂರು ಗಿಡಗಳು ಇದ್ದಿರ್ಬೇಕು ರೀ. ನಾನು ನೋಡಿಲ್ಲ ರೀ, ಒಳಗೆ ಹೋಗಿಲ್ಲ ಒಟ್ಟು, ಅವರೇ ಹೋಗಿ ಹರ್ಕೊಂಬರ್ತಿರು. ಒಂದು ಎರಡು ಮೂರು ಗಿಡಗಳು ಇದ್ದಿರ್ಬೇಕು ರೀ, ಅಲ್ಲಿ ಹರ್ಕೊಂಡ್ರೆ ಹರ್ಕೊಂಡು ಕೊಡ್ಬೇಕಂತೇಳಿ ಹೊಂಟಾರ್ರಿ ಅವರು. ಚಂತನ ಡೈಲಿ ನೀರು ಉಣಿಸಿ ಮಾಡಿ ಅವ್ರಿಗೂ ಭಾಳ ಹೈರಾಣ ಆಗ್ತದೆ ರೀ. ಆಮೇಲೆ ಆ ಕಡೆ ಈ ಕಡೆ ಏನರ ಇತ್ತಂದ್ರೆ ನಮ್ಗೆ ತೊಗೊಂಡು ಮಾಡಿ ಬರ್ತಾರೆ ರೀ ಅವರು. ಅಂದ್ರೆ ಹಿಂಗೆ ಇದು ಮಾಡಕ್ಕೆ ರೀ, ಅಡುಗೆ ಮಾಡಕ್ಕೆ. ನೋಡಿರಿ ಇವಾಗ ತೆಂಗಿನ ಇದು ತೆಂಗಿನಕಾಯಿ ಅಂತೂ ಡೈಲಿ ಒಂದೊಂದು ಉದುರು ಬೀಳ್ತಾವೆ ರೀ ಅವು. ಗೋಳೆ ಮಾಡಿ ಅವ್ರು ಒಯ್ತಾರೆ. ಮಾಡಿ ನೋಡಿರಿ ಎಷ್ಟಾಗ್ಯದ ಅಂತೇಳಿ. ಚಂತನ ಮಾಡಂದ್ರೆ ಮಾಡೇ ಆಗ್ಯದ ರೀ. ಯಾವಾಗ ಬಿಸಿಲು ಬೀಳ್ತದೋ, ಬಟ್ಟೆಯರ ಯಾವಾಗ ಒಣಗ್ತಾವ ಅನ್ಸತ್ತೆ ರೀ ನನಗರೆ. ತಂದು ಕೆರೆ ಸಾಧನ ಕೈಯಾಗ ಕೊಟ್ರಿ ಅವರು ನುಗ್ಗಿನಕಾಯಿ. ರಾಯಣ್ಣ ಹೋದ, ರಾಯಣ್ಣ ಕೊಡಲಿಲ್ಲ. ಯಾಕಂದ್ರೆ ಮಗಳ ಮೇಲೆ ಭಾಳ ಕಾಳಜಿ ಅದಲ್ರಿ ಅವರಿಗೆ, ಅದ್ರ ಕಡೆಗೆ ಸಾದು ಕೊಟ್ರಿ. ನೀರು ನೋಡ್ರಿ ಇನ್ನೂ ಚಾಲು ಅದಾವು ಎಲ್ಲ, ತುಂಬ ಎಲ್ಲ ನೀರು ಉಣ್ಸೋದಾಗನ ಬಂದ್ ಮಾಡ್ತಾರೆ ರೀ. ಆಮೇಲೆ ಇವಾಗ ನೋಡ್ರಿ ಮಾಡಾಗ್ಯದಲ್ರಿ, ಹನಿ ಬರ್ತದೆ ಅಂತೇಳಿ ಪಾಠ ಹೊಚ್ಲಿಕ್ಕೆ ಹೇಳಿದ್ರು. ನಾವು ಹೋಗಿ ಹೊಚ್ಚ ಬಂದ ಕಲ್ಲು ಇಡೋಣ, ರಾಯಣಗಳೆಲ್ಲ ಕಲ್ಲು ಇಡಾಕತ್ತಾರ. ಈಕೆ ಇದ್ರ ತಿರ್ಗಾಡಕತ್ತಾವ ನೋಡ್ರಿ ಹಿಂಗೆ. ಅವ್ರು ದೊಂತಿ ಮಾಡ್ದಾರ, ಈಕೆ ತಿರ್ಗಾಡ್ತಾಳೆ ರೀ. ಬಟ್ಟೆ ಎಲ್ಲ ಒಣಾಕಿನ್ರ ನಾನು, ಬಟ್ಟೆ ಯಾವಾಗ ಒಣಗ್ತಾವೋ ಗೊತ್ತಿಲ್ಲ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗ್ಯದ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋದಾಗ ನಾಳೆ ಸಿಗ್ತೀರಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ನಮಸ್ಕಾರ.